ಎಲ್ಲರಿಗೂ ನಮಸ್ಕಾರಗಳು. ಶರದ ಪೂರ್ಣಿಮಾ ಉತ್ಸವದ ಶುಭಾಶಯಗಳು. ವೀಕ್ಷಕರೇ, ಶರದ ಪೂರ್ಣಿಮಾ ಉತ್ಸವ ಏನು, ಅದರ ಹಿನ್ನೆಲೆ ಏನು ಬನ್ನಿ ತಿಳಿಯೋಣ. ಸೊ sharad purnima ಅಂದರೆ ಆಶ್ವಯುಜ ಮಾಸದ ಹುಣ್ಣಿಮೆಯ ದಿನ. ಈ ದಿನ ಶರದ ಋತು ಮುಕ್ತಾಯ ಆಗುತ್ತದೆ, ಅದಕ್ಕೆ sharad purnima ಅನ್ನೋ ಹೆಸರು. ಸೊ sharad purnima ಉತ್ಸವಕ್ಕೆ ಎರಡು ಹಿನ್ನೆಲೆಗಳಿವೆ. ಸೊ ಅದೇನು ಅಂದರೆ ಬನ್ನಿ ತಿಳಿಯೋಣ. ಸೊ ಮೊದಲನೇ ಹಿನ್ನೆಲೆ ಏನೆಂದರೆ, ಕೃಷ್ಣನ maharaas ನಡೆದಿದ ದಿನ. ಕೃಷ್ಣನು ವೃಂದಾವನದಲ್ಲಿ ಲೀಲೆಗಳನ್ನು ಮಾಡುವಾಗ ಅದರಲ್ಲಿ ಒಂದು ಲೀಲೆ maharaas ಲೀಲೆ. ಸೊ ಇಡೀ ವೃಂದಾವನದ ಗೋಪಿಕಾ ಸ್ತ್ರೀಯರ ಜೊತೆ ಹಾಗೆ ರಾಧೆಯ ಜೊತೆ raasleela ನಡೆಯುತ್ತೆ. ಸೊ ನಮ್ಮ ಮನಸ್ಸಿನಲ್ಲಿ ರಾಸಲೀಲೆಯ ಅನ್ನೋ ಶಬ್ದಕ್ಕೆ ತುಂಬ ಕೆಟ್ಟ ಅರ್ಥ ಇದೆ, ಆದರೆ ಅದು ಕೆಟ್ಟದಲ್ಲ. ಕೃಷ್ಣ ತನ್ನ ಭಕ್ತರ ಜೊತೆ ಒಂದು ಉತ್ಸವ ಮಾಡೋದೇ ರಾಸೋತ್ಸವ, ಅದನ್ನು raasleela. ಅದನ್ನು ನಮ್ಮ ಮನಸ್ಸಿನಲ್ಲಿ ನಾವು ತುಂಬ ಕೆಟ್ಟ ಅರ್ಥದಲ್ಲಿ ಇಟ್ಕೊಂಡಿದ್ದೀವಿ, ಅದು ತಪ್ಪು. ಸೊ ಈ ಮಹಾರಾಸಲೀಲೆಯಲ್ಲಿ ಕೃಷ್ಣನು ತನ್ನ ಭಕ್ತರು ಆ ಗೋಪಿಕೆ ಸ್ತ್ರೀಯರ ಜೊತೆಗೆ ಒಂದು ಸ್ವಲ್ಪ ಸಮಯ ಜೊತೆಗಿರುತ್ತಾನೆ. ಆ ಗೋಪಿಕೆ ಸ್ತ್ರೀಯರು ಯಾರು, ಅದು ಒಂದು ದೊಡ್ಡ ಕಥೆ ಇದೆ. ಆ ಗೋಪಿಕಾ ಸ್ತ್ರೀಯರ ರೂಪದಲ್ಲಿ ಅನೇಕ ಸಾಧು ಸಂತರು ಸಿದ್ಧರು ಅವತಾರ ತಗೊಬಂದು ಕೃಷ್ಣನ ಲೀಲೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಬಂದಿರೋದು. ತನ್ನ ಭಕ್ತರಿಗೆ ತನ್ನ ದರ್ಶನವಾಗಲಿ ಅಂತ ಕೃಷ್ಣೇ ಅದು ಲೀಲೆ ಮಾಡಿತ್ತು. ಸೊ ಅದನ್ನು ನಾವು ತಪ್ಪು ತಿಳ್ಕೊಳ್ಳೋಂಥದ್ದು ಇಲ್ಲ. ಓಕೆ, ಈ ಮುಂದೆ ಈ ಲೀಲೆಯಲ್ಲಿ ಏನಾಗುತ್ತೆ ಬನ್ನಿ ನೋಡೋಣ. ಸೊ ಶಂಕರ ಮತ್ತು ಪಾರ್ವತಿ ಕೈಲಾಸದಲ್ಲಿ ಕುಳಿತು ಈ ಲೀಲೆಯನ್ನು ನೋಡುತ್ತಿರ್ತಾರೆ. ಕೃಷ್ಣ ನೃತ್ಯ ಮಾಡುವಾಗ ಎಷ್ಟೋ ಚಂದ, ಎಷ್ಟು ಅದ್ಭುತ. ಅದನ್ನು ನೋಡಿ ಶಂಕರ ಮನಸೋತ್ ಬಿಡ್ತಾನೆ. ಅವನಿಗೂ ಆಸೆ ಆಗುತ್ತೆ, ನಾನು ಆ ಮಹಾರಾಸಲೀಲೆಗೆ ಹೋಗಿ ಕೃಷ್ಣನ ಜೊತೆ ನೃತ್ಯ ಮಾಡಬೇಕು ಅಂತ. ಬಟ್ ಅಲ್ಲಿ ಒಂದು ಕಂಡೀಷನ್, ಆ ಮಹಾರಾಸಲೀಲೆಯಲ್ಲಿ ಕೃಷ್ಣನ ಬಿಟ್ಟು ಬೇರೆ ಯಾರು ಪುರುಷರು ಇರುವಂಗಿಲ್ಲ, ಎಲ್ಲ ಸ್ತ್ರೀಯರೇ, ಸ್ತ್ರೀಯರಿಗೆ ಮಾತ್ರ ಪ್ರವೇಶ ಅಂತ ಕೃಷ್ಣ ಒಂದು ಬೋರ್ಡ್ ಹಾಕ್ಬಿಟ್ಟಿರ್ತಾನೆ. ಅದಕ್ಕೆ ಶಂಕರ ಈಗ ನಾನು ಅದು ಹೇಗೆ ಆ ಮಹಾರಾಸಲೀಲೆಗೆ ಹೋಗಿ ಅದರ ಭಾಗಿಯಾಗಬೇಕು ಅನ್ನೋ ಒಂದು ದೊಡ್ಡ ಸಮಸ್ಯೆ. ಯಾಕೆ ಪುರುಷ ರೂಪದಲ್ಲಿ ಹೋಗುವಂತಿಲ್ಲ, ಮತ್ತೆ ಅದಕ್ಕೆ ಸಮಾಧಾನ ಏನು? ಸಮಾಧಾನ ಒಂದೇ, ಸ್ತ್ರೀ ರೂಪದಲ್ಲೇ ನಾನು ಹೋಗಿ ನನ್ನ ಆಸೆಯನ್ನು ಈಡೇರಿಸ್ಕೋಬೇಕು. ಆವಾಗ ಶಂಕರ ವೃಂದಾವನದ ಗೋಪಿಕಾ ಸ್ತ್ರೀಯನ ರೂಪದಲ್ಲಿ ಬಂದು ಕೃಷ್ಣನ ಜೊತೆಗೆ ಮಹಾರಾಸಲೀಲೆಯಲ್ಲಿ ಭಾಗಿಯಾಗುತ್ತಾನೆ. ಮುಂದೆ ಇದೇ ಕಾರಣದಿಂದ ವೃಂದಾವನದಲ್ಲಿ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆ ಆಗುತ್ತೆ. ಅದು ಶಂಕರನದೇ ದೇವಸ್ಥಾನ. ಅಲ್ಲಿ ಒಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಆ ಶಿವಲಿಂಗಕ್ಕೆ ಗೋಪೇಶ್ವರ ಮಹಾದೇವ್ ಅಂತ ಹೆಸರು. ಆ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಶಿವಲಿಂಗಕ್ಕೆ ಸದಾ ಮಹಿಳೆಯ ರೂಪದಲ್ಲಿ, ಸ್ತ್ರೀ ರೂಪದಲ್ಲೇ ಅಲಂಕಾರವಾಗುತ್ತದೆ. ಇದು ಒಂದು ಕಾರಣ. ಇನ್ನೊಂದು ಕಾರಣ sharad purnima ಉತ್ಸವದ ಏನೆಂದರೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಇದೇ ಕಾರಣದಿಂದ kojagari vrat ಅಂತ ಇನ್ನೊಂದು ಹೆಸರು ಬರುತ್ತದೆ sharad purnima ಉತ್ಸವಕ್ಕೆ. ಈ kojagari vratದ ಮಹಾತ್ಮ್ಯ ಏನು? kojagari vrat ಅಂದರೆ ರಾತ್ರಿ ಇಡೀ ಜಾಗರಣೆ ಮಾಡಿಬಿಟ್ಟು ಮಹಾಲಕ್ಷ್ಮಿಯ ಪೂಜೆ ಹಾಗೂ ಅರ್ಚನೆಯನ್ನು ಮಾಡಬೇಕು. ಮಹಾಲಕ್ಷ್ಮಿ ತನ್ನ ವಾಹನನಾದ ಹುಲ್ಲು, ಹುಲ್ಲು ಅಂದರೆ ಗೂಬೆ, ಗೂಬೆಯ ಮೇಲೆ ಕುಳಿತು ಇಡೀ ಪೃಥ್ವಿಯ ಲೋಕದಲ್ಲಿ ಬಂದು ಭ್ರಮಣೆ ಮಾಡುತ್ತಿರ್ತಾಳೆ. ಆವಾಗ ಅವಳು ಬಂದು ನೋಡೋದೇನೆಂದರೆ, ರಾತ್ರಿ ಇಡೀ ಜಾಗರಣೆ ಮಾಡಿ ನನ್ನನ್ನು ಯಾರು ಪೂಜಿಸುತ್ತಿದ್ದಾರೆ, ಅವರಿಗೆ ನಾನು ಆಶೀರ್ವಾದ ಮಾಡಬೇಕು ಅಂತ ನೋಡಿ ಇಡೀ ಪೃಥ್ವಿ ಲೋಕದಲ್ಲಿ ಸಂಚಾರ ಮಾಡುತ್ತಿರ್ತಾಳೆ. ಆ ಸಂಚಾರ ಮಾಡಿದ ಮೇಲೆ ಇನ್ನೊಂದು ಕಥೆ ಬರುತ್ತೆ. ಇನ್ನೊಂದು ಕಥೆ ಏನೆಂದರೆ, ಅವತ್ತಿನ ವಿಶೇಷ ನೈವೇದ್ಯ ಏನೆಂದರೆ ಅಕ್ಕಿಯ ಪಾಯಸ. ಅಕ್ಕಿ ಹಾಕಿ ಹಾಲು ಹಾಕಿ ಪಾಯಸ ಮಾಡಿ ನೈವೇದ್ಯ ಮಾಡಬೇಕು. ತಾಯಿಗೆ ಸಹ ನೈವೇದ್ಯ ಮಾಡಬೇಕು. ಪುನಃ ಒಂದು ಪಾತ್ರೆಯಲ್ಲಿ ನಾವು ಏನು ಪಾಯಸ ಮಾಡಿದ್ದೀವೋ ಅದು ನಮ್ಮ ಮನೆಯ ಮೇಲೆ ಹೋಗಿ ನಮ್ಮ ಟೆರೆಸ್ ಮೇಲೆ ಇಡಬೇಕು. ಟೆರೆಸ್ ಮೇಲೆ ಏನಕ್ಕೆ ಇಡಬೇಕು? ಅದಕ್ಕೂ ಒಂದು ಕಾರಣವಿದೆ. ಹುಣ್ಣಿಮೆಯ ದಿನ ಚಂದ್ರ ತನ್ನ ಫುಲ್ ಆಕಾರದಲ್ಲಿರ್ತಾನೆ. ಆ ಚಂದ್ರ ನೋಡಕ್ಕೆ ಚಂದ. ಆ ಚಂದ್ರನ ಕಿರಣಗಳಲ್ಲಿ ಅವತ್ತಿನ ದಿನ, ಹಂಗಿದ್ರೆ ಶರದ ಪೂರ್ಣಿಮೆಯ ದಿನ ಅಮೃತದ ಅಂಶವಿರುತ್ತದೆ. ಆ ಅಮೃತದ ಅಂಶ ನಾವು ಮಾಡಿರೋ ಪಾಯಸಕ್ಕೆ ಹೋಗಬೇಕು ಅಂತ ಒಂದು ಪಾತ್ರೆಯಲ್ಲಿ ಪಾಯಸವನ್ನು ಮಾಡಿ ನಮ್ಮ ಟೆರೆಸ್ನಲ್ಲಿ ಹೋಗಿ ಇಟ್ಟು ಬರಬೇಕು. ಇಟ್ಟು ಬರೋದು ಹೇಗೆ? ಓಪನ್ ಮಾಡಿ ಇಟ್ಟು ಬರಬೇಕು. ಓಪನ್ ಮಾಡಿ ಇಟ್ಟು ಬಂದರೆ ಆ ಚಂದ್ರನ ಕಿರಣಗಳು ಆ ಪಾಯಸಕ್ಕೆ ಬೀಳ್ತವೆ. ಆ ಕಿರಣಗಳು ಬಿದ್ದಾಗ ಅದರಲ್ಲಿರೋ ಅಮೃತದ ಅಂಶ ಆ ಪಾಯಸದಲ್ಲಿ ಹೋಗುತ್ತದೆ. ಮಾರನೆಯ ದಿನ ಪೂಜೆ ಎಲ್ಲ ಮಾಡಿ ಆ ಪಾಯಸವನ್ನು ನಾವು ಸ್ವೀಕರಿಸಬೇಕು. ಇದೇ sharad purnima ಉತ್ಸವದ ಹಿನ್ನೆಲೆ. ಎಲ್ಲರಿಗೂ ಧನ್ಯವಾದಗಳು.